ಉಪಾಧ್ಯಕ್ಷರು, Gujarat Ambuja Exports Limited, Shri Rajendra Hosamath.
ಯಾವ್ಯಾವ ಆ, ವಿದೇಶಕ್ಕೆ ಈ ಆ, ಅಂಬುಜಾ ಪ್ರಾಡಕ್ಟ್ಸ್ಗಳು ಹೋಗುತ್ತೆ?
ಹದಿನಾರು ಕಂಟ್ರಿಗಳಿಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ.
ನೀವು ಆರಂಭ ಮಾಡಿದಾಗ ಯಾವ ರೀತಿಯಾಗಿ ನಮ್ಮ ರೈತರು ನಿಮಗೆ ಸಪೋರ್ಟ್ ಮಾಡಿದ್ರು?
ಥರ್ಟಿ ಪರ್ಸೆಂಟ್ ಗ್ರೋತ್ ರೈತರಿಗೆ ಆ, ಒಳ್ಳೆ ಆ, ಆದಾಯ ತಂದು ಕೊಟ್ಟಿದೆ.
ಯಾವ ರೀತಿಯಾದಂತಹ ಕಾಸ್ಮೆಟಿಕ್ಸ್ಗಳು ತಯಾರಿ ಆಗತ್ತೆ ನಿಮ್ಮ ಕಂಪ್ನಿಯಲ್ಲಿ ಅಂತ ಹೇಳಿ?
ಗೋವಿನ ಜೋಳದಿಂದ ಏನು ನಾವು ಇಂಗ್ರೀಡಿಯೆಂಟ್ಸ್ ಪ್ರೊಡ್ಯೂಸ್ ಮಾಡ್ಬೋದು, ಫರ್ದರ್ ಅದಕ್ಕೆ ವ್ಯಾಲ್ಯೂ ಅಡಿಷನ್ ಮಾಡಿ ಅದನ್ನು ಮಾರುಕಟ್ಟೆಗೆ ಬಿಡ್ತಾರೆ.